ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ನಿನ್ನೆ ಹುಕ್ಕೇರಿ ಪಟ್ಟಣದಲ್ಲಿ ಮೊಹರಂ ಹಬ್ಬವನ್ನ ಹಿಂದೂ ಮುಸ್ಲಿಂ ಬಾಂಧವರು ಅದ್ಧೂರಿಯಾಗಿ ಆಚರಿಸಲಾಯಿತು. ಹುಕ್ಕೇರಿ ಪಟ್ಟಣದಲ್ಲಿ ಮೊಹರಂ ಹಬ್ಬವನ್ನ ಹಿಂದೂ ಮುಸ್ಲಿಂ ಬಾಂಧವರು ಭಕ್ತಿ ಭಾವನೆಯಿಂದ ಅದ್ಧೂರಿಯಾಗಿ ಹಬ್ಬವನ್ನ ಆಚರಿಸಿದರು. ಹುಕ್ಕೇರಿಯ 11 ಜಮಾತ್ ಮುಖಂಡರು ಹಾಗೂ ಹಿಂದೂ ಬಾಂಧವರು ಸೇರಿ ಮೊಹರಂ ಹಬ್ಬವನ್ನ ಒಟ್ಟಿಗೆ ಕೂಡಿ ಆಚರಿಸುತ್ತಾ ಬಂದಿದ್ದೇವೆ. ಯಾವುದೇ ಭೇದ ಭಾವವಿಲ್ಲದೆ ಸುಮಾರು ವರ್ಷಗಳಿಂದ ಹಬ್ಬವನ್ನ ಆಚರಿಸುತ್ತಾ ಬಂದಿದ್ದೇವೆ. ಇದೇ ರೀತಿ ಮೊಹರಂ ಹಬ್ಬವನ್ನ ಮುಂದೆಯೂ ಕೂಡ ಆಚರಿಸುತ್ತಾ ಹೋಗುತ್ತೇವೆ ಮತ್ತು ಮೊಹರಂ ಹಬ್ಬಕ್ಕೆ ಪೊಲೀಸ್ ಇಲಾಖೆ ಅಧಿಕಾರಿಗಳಿಂದ ತುಂಬಾ ಸಹಕಾರವಿದೆ, ತುಂಬಾ ಸಹಕಾರವನ್ನ ನೀಡುತ್ತಾರೆ. ಅವರಿಗೂ ಕೂಡ ಧನ್ಯವಾದಗಳು ಎಂದು ಮುಸ್ಲಿಂ ಹಾಗೂ ಹಿಂದೂ ಬಾಂಧವರ ಮುಖಂಡರು ಮಾಧ್ಯಮಗಳೊಂದಿಗೆ ಹೇಳಿದರು. Bureau report Shivaji N Baleshgol, Janshakti voice news, Hukkeri.
Hukkeri ಪಟ್ಟಣದಲ್ಲಿ ಇದು ಮೊದಲಿನಿಂದ ಆಚರಿಸಿಕೊಂಡ ಹಿಂದೂ ಮುಸ್ಲಿಂ ಕೂಡಿ ನಾವು ಮೊಹರಮನ್ನು ಆಚರಿಸಿಕೊಂಡ ಬಂದಿರ್ತೇವೆ. ಇದು ನಾವು ಮೊದಲಿನಿಂದ ಅಂದರೆ ಹಿಂದೂ ಮುಸ್ಲಿಂ ಆಗಲಿ ಯಾವ ಭೇದ ಭಾವವಿಲ್ಲದೆ ನಾವೆಲ್ಲ ರೀತಿಯಿಂದ ಒಂದು 3ರಿಂದ 5 ದಿವಸ ಆಯಿತು ನಾವು ಮೊಹರಮನ್ನು ಒಂದು ಹಿಂದೂ ಮುಸ್ಲಿಂ ಕೂಡಿ ಇವತ್ತು ಹಬ್ಬವನ್ನು ಕೊನೆಯ ದಿವಸವನ್ನು ಮುಕ್ತಾಯವನ್ನು ಗೊಳಿಸುತ್ತೇವೆ. ಹಾಗೂ ಇಲ್ಲಿ ಎಲ್ಲರಿಗೂ ನಮ್ಮ 11 ಜಮಾತ್ ಮುಸ್ಲಿಂ ಅವರಿಂದ ಹಿಂದೂ ಬಾಂಧವರಿಗೆಲ್ಲರಿಗೂ ನಾನು ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸುತ್ತೇನೆ. ಹಾಗೆ ಆ ಪೊಲೀಸ್ ಇಲಾಖೆಯವರಿಗೂ ನಮ್ಮ ಜೊತೆಯಲ್ಲಿ ಸಹಕಾರ ಕೊಟ್ಟಿದ್ದಕ್ಕೆ ಅವರಿಗೂ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಬಯಸುತ್ತೇನೆ. ಹೀಗೆ ಮುಂದಾದರೂ ಮೊಹರಂ ಒಂದು ಚೆನ್ನಾಗಿ ನಡೆಯಲಿ. ಇದಕ್ಕೆ ತ್ಯಾಗ ಬಲಿದಾನ ಭಾವಕತೆಯಿಂದ ಮೊಹರಂ ಆಚರಿಸ್ತಾ ಹಿಂದೂ ಮುಸ್ಲಿಂ ಬಂದಿರುತ್ತದೆ. ಹೀಗೆ ಆಚರಿಸ್ತಾ ಹೋಗೋಣ ಎಲ್ಲರೂ ಕೂಡಿ. ನಾನು ಸದಾ ಮುಂದಿನ ಕಾಲದಿಂದ ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಒಂದು ಕೂಡಿ ಒಂದು ಕೊಡೋದು ಒಂದು ವರ್ಷದಲ್ಲಿ ಒಮ್ಮೆ ಒಂದು ಮೊಹರಂ ಆಚರಿಸಲಿಕ್ಕೆ ಎಲ್ಲರೂ ಮೊದಲು ಬಂದಿರ್ತಾರೆ. ಅದೇ ಪ್ರಕಾರ ಮುಂದಿನ ಪೀಳಿಗೆಗಾಗಲಿ ನಾವು ಹೇಗೆ ಆಚರಿಸ್ಕೊಂಡು ಹೋಗ್ತೇವೆ, ಯಾವ ಜಗಳ ಇಲ್ಲ, ತಂಟೆ ಇಲ್ಲ, ಹೀಗೆ ಎಲ್ಲರೂ ಕೂಡಿ ಒಂದು ಮೊಹರಂ ಬಗ್ಗೆ ಒಂದು ಚೆನ್ನಾಗಿ ರೀತಿಯಿಂದ ಇವತ್ತು ಕೊನೆ ಎಲ್ಲ ಮೊಹರಂ ಆಗಲಿ, ತಾಬೂತ್ ಆಗಲಿ, ಬಿ ಫಾತಿಮಾ ಆಗಲಿ, ಆಮೇಲೆ ಗಡ್ಡವಾಡ ಕಮಾನ್ ಆಗಲಿ, ಇವೆಲ್ಲರೂ ಶಾಂತಿ ರೀತಿಯಿಂದ ಒಂದು ಹಿಂದೂ ಮುಸ್ಲಿಂ ಕೂಡಿ ನಡೆಸಿಕೊಟ್ಟಿದ್ದಕ್ಕೆ ನಮಗೆ ಬಹಳ ಸಂತೋಷ ಆಯಿತು. ಹೀಗೆ ನಡೆಯುವಂತ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ.